ಬೆಂಗಳೂರಿನ ಪ್ರಸಿದ್ಧ ಹೋಟೆಲ್ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಂಭವಿಸಿದ್ದು ಬೆಂಗಳೂರಿನ ಜನರನ್ನ ತಲ್ಲಣಗೊಳಿಸಿದೆ. ಈ ಸ್ಫೋಟ ಯಾವುದರಿಂದ ಸಂಭವಿಸಿತು, ಹೇಗೆ ಸಂಭವಿಸಿತು ಎನ್ನುವ ಬಗ್ಗೆ ಸದ್ಯ ಪೊಲೀಸರು ಪ್ರಾಥಮಿಕ ಹಂತದ ಪರಿಶೀಲನೆಯನ್ನು ನಡೆಸ್ತಾ ಇದ್ದು ಮಾಹಿತಿಯನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಆದರೆ ಇಲ್ಲಿನ ಜನ indiranagar ದಲ್ಲಿರುವಂಥ ಈ ರಾಮೇಶ್ವರಂ ಕೆಫೆಯ ಮಧ್ಯಾಹ್ನದ ವೇಳೆಯಲ್ಲಿ ಸಂಭವಿಸಿದಂಥ ಈ ಸ್ಫೋಟದಿಂದ ಅಲ್ಲಿನ ಸುತ್ತಮುತ್ತಲಿನ ಜನ ಕೂಡ ಬೆಚ್ಚಿ ಬಿದ್ದಿದ್ದು, ಈಗಾಗಲೇ ಐವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ ಅನ್ನುವಂಥ ಮಾಹಿತಿ ಹೊರಬರ್ತಾ ಇದೆ. ಈ ಒಂದು ರಾಮೇಶ್ವರಂ ಕೆಫೆ ಬಹಳ ಪ್ರಸಿದ್ಧವಾಗಿತ್ತು. ಪ್ರತಿನಿತ್ಯ ಕೋಟಿಗಟ್ಟಲೆ ವ್ಯವಹಾರವನ್ನು ಮಾಡುತ್ತೆ, ಅಷ್ಟರ ಮಟ್ಟಿಗೆ ಖ್ಯಾತಿಯನ್ನು ಪಡ್ಕೊಂಡಿತ್ತು ರಾಮೇಶ್ವರಂ ಕೆಫೆ. ಇತ್ತೀಚೆಗಷ್ಟೇ ಆರಂಭವಾಗಿದ್ದ ಈ ಕೆಫೆಯಲ್ಲಿ ಬಾಲಿವುಡ್ನ ನಟರು ಕೂಡ ಇಲ್ಲಿಗೆ ಬಂದು ಹೋಗ್ತಾ ಇದ್ರು, ಅಷ್ಟರ ಮಟ್ಟಿಗೆ ಖ್ಯಾತಿಯನ್ನು ಪಡ್ಕೊಂಡಿತ್ತು. ಇತ್ತೀಚೆಗೆ ಮಹಿಳಾ I P L ಬೆಂಗಳೂರಿನಲ್ಲಿ ನಡೀತಾ ಇರೋದ್ರಿಂದ ಅದರ ಉದ್ಘಾಟನಾ ಸಮಾರಂಭದ ವೇಳೆ ಬಾಲಿವುಡ್ ನಟ karthik aryan ಆ ಕಾರ್ಯಕ್ರಮಕ್ಕೆ ಬಂದಿದ್ದವರು ರಾಮೇಶ್ವರಂ ಕೆಫೆಯ ಒಂದು ಪ್ರಸಿದ್ಧಿಯನ್ನ ನೋಡ್ಲಿಕ್ಕಾಗಿಯೇ ಅಲ್ಲಿ ಬಂದು ಒಂದು ಉಪಹಾರವನ್ನ ಸೇವಿಸಿ ಹೋಗಿರ್ತಾರೆ. ಅದನ್ನ ಪೋಸ್ಟ್ ಕೂಡ ಮಾಡಿದ್ರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ಅಷ್ಟರ ಮಟ್ಟಿಗೆ ರಾಮೇಶ್ವರಂ ಕೆಫೆ ಹೆಸರಾಗಿತ್ತು. ಈ ಕೆಫೆಯಲ್ಲಿ ಸ್ಫೋಟ ನಡೆದಿರುವಂಥದ್ದು, ಒಂದು ವೇಳೆ ಇದು ಬಾಂಬ್ ಸ್ಫೋಟವಾ ಅಥವಾ ಆ ರೀತಿಯ ವಸ್ತುಗಳನ್ನು ತಂದು ಸ್ಫೋಟಿಸಲಾಯ್ತಾ, ಯಾರೊಬ್ಬ ವ್ಯಕ್ತಿ ಊಟದ ವೇಳೆ ತಂದ ಬ್ಯಾಗ್ನಲ್ಲಿ ಒಳಗಿದ್ದಂತಹ ಬ್ಯಾಗ್ನಲ್ಲಿ ಸ್ಫೋಟ ಸಂಭವಿಸಿದೆ ಅನ್ನುವಂಥದ್ದು. ಈ ಸ್ಫೋಟದಿಂದಾಗಿ ನಾಲ್ಕೈದು ಜನ ಗಾಯಗೊಂಡಿದ್ದು, ರಾಮೇಶ್ವರಂ ಕೆಫೆ ಆ ಒಂಥರ ಚಿತ್ರಣವೇ ಚೆಲ್ಲಾಪಿಲ್ಲಿಯಾಗಿದೆ. ಹಾಗಾಗಿ ಅಲ್ಲಿ ಈಗ ಸದ್ಯಕ್ಕೆ ಪೊಲೀಸರು ಆ ಸ್ಥಳವನ್ನು ಸಂಪೂರ್ಣವಾಗಿ ಸುತ್ತುವರೆದು ಅಲ್ಲಿ ಹೆಚ್ಚಿನ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಗಳಿನ್ನಷ್ಟೇ ಹೊರಬರಬೇಕಾಗಿದೆ. ಹಾಗೆ ನೋಡಿದ್ರೆ ಇತ್ತೀಚೆಗೆ ಈ ಸ್ಫೋಟದ ಪ್ರಕರಣ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟದ ನಂತರ ಮತ್ತೆ ಯಾವ ಘಟನೆಗಳು ನಡೆದಿರಲಿಲ್ಲ. ಆದರೆ ಈ ರೀತಿ ಇದು ಸ್ಫೋಟಕಗಳಿಂದ ಆಯ್ತಾ, ಇದು ಉದ್ದೇಶಪೂರ್ವಕವಾಗಿಯೇ ಇಂಥ ಒಂದು ದೊಡ್ಡ ಹೋಟೆಲ್ನಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ಫೋಟ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾಡಿದ್ದ ಅಥವಾ ಅಚಾತುರ್ಯದಿಂದ ನಡೆದಿರುವಂತಹ ಘಟನೆ, ಇದರ ಕುರಿತಾಗಿ ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಹೊರಬರಬೇಕಿದೆ. ಒಟ್ಟಾರೆ ಈ the Rameswaram cafe ಅನ್ನುವಂಥ ಒಂದು ಖ್ಯಾತ ಹೋಟೆಲ್ನಲ್ಲಿ ನಡೆದಂಥ ಈ ಒಂದು ಸ್ಫೋಟದಿಂದ ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ.